Om shanti. ನಾವೆಲ್ಲ ಆತ್ಮರು ಆತ್ಮೀಯ ಸ್ಮೃತಿಯಲ್ಲಿ ಸ್ಥಿತರಾಗಿ ನಾವೆಲ್ಲ ಆತ್ಮರ ತಂದೆ ಒಬ್ಬ ಪರಮಾತ್ಮ ಶಿವನನ್ನು ಸ್ಮೃತಿಸುತ್ತಾ ಈ ಸತ್ಯವನ್ನು ಅರಿಯಲು ನಿಮಿತ್ತನಾಗಿರುವ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನು ಸ್ಮೃತಿ ಮಾಡುತ್ತಾ ಈ ಒಂದು ಮುರಳಿ ಚಿಂತನೆಯನ್ನು ಪ್ರತಿದಿನ Om shanti TV ಮುಖಾಂತರ ಆಲಿಸುತ್ತಿರುವ ಮತ್ತು ವೀಕ್ಷಿಸುತ್ತಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಸ್ವಾಗತ, ಸುಸ್ವಾಗತ. ಪ್ರತಿದಿನದಂತೆ ಈ ದಿನವೂ ಸಹ ಬಾಬಾರವರು ಮುರಳಿ ಚಿಂತನೆಯಲ್ಲಿ ಪ್ರಶ್ನೋತ್ತರವನ್ನು ತುಂಬ ಅರ್ಥಗರ್ಭಿತವಾಗಿ ತಿಳಿಸಿದ್ದಾರೆ. ಈ ಪ್ರಶ್ನೋತ್ತರದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ಮಾಡೋಣ. ಈ ದಿನದ ಪ್ರಶ್ನೆಯಾಗಿದೆ, ಯಾವ ಮಕ್ಕಳಿಗೆ ಆತ್ಮಿಕ ನಶೆ ಏರಿರುತ್ತದೆಯೋ ಅವರ ಟೈಟಲ್ ಏನಾಗಿರುತ್ತದೆ? ಆತ್ಮಿಕ ನಶೆಯಲ್ಲಿ ಇರುವ ಮಕ್ಕಳಿಗೆ ಮಸ್ತ್ ಕಲಂದರ್ ಎಂದು ಹೇಳಲಾಗುತ್ತದೆ. ಅವರೇ ಕಳಂಗೀಧರರಾಗುತ್ತಾರೆ. ಅವರಿಗೆ ರಾಜ್ಯ ಅಧಿಕಾರದ ನಶೆಯು ಏರಿರುತ್ತದೆ ಅಂತ ಹೇಳ್ತಾರೆ. ಆತ್ಮಿಕ ನಶೆ ಇರೋ ಮಕ್ಕಳು ಹೆಂಗಿರ್ತಾರೆ ಅಂದ್ರೆ ಮಸ್ತ್ ಕಲಂದರ್, ಅಷ್ಟು ನಶೆಯಲ್ಲಿ ಇರ್ತಾರೆ ಅಂತ. ಇದನ್ನು ಒಂದು ಹಾಡು ಭಾಷೆಯಲ್ಲಿ ಹೇಳಬೇಕಾದ್ರೆ, ಕುಡಿದಿರುವವರು ಯಾವ ರೀತಿಯಲ್ಲಿ ತಮ್ಮದೇ ಆದಂಥ ಲೋಕದಲ್ಲಿ ತಮ್ಮದೇ ಆದಂಥ ನಶೆಯಲ್ಲಿ ತೇಲಾಡ್ತಾ ಇರ್ತಾರೆಯೋ ಅವರಿಗೆ ಯಾವುದೊಂದು ಭಯವಿಲ್ಲ, ಯಾರೊಬ್ಬರ ಭಯವಿಲ್ಲ, ಭೇದ ಭಾವಗಳಿಲ್ಲ, ಅಭೇದ ಸ್ಥಿತಿಯನ್ನು ತಲುಪಿಬಿಡ್ತಾರೆ ಅವರು. ಕುಡಿದ ತಕ್ಷಣವೇ, ನಶೆ ಏರಿದ ತಕ್ಷಣವೇ ಅವರು ಕಂಪ್ಲೀಟಾಗಿ ಅಭೇದ ಸ್ಥಿತಿ. ಅಭೇದ ಅಂದರೆ ಭೇದ ಇಲ್ಲ. ಇವರು ದೊಡ್ಡವರು ಚಿಕ್ಕವರು, ಒಳ್ಳೆಯವರು ಕೆಟ್ಟವರು, ನಮ್ಮವರು ಬೇರೆಯವರು, ರಸ್ತೆ ಚರಂಡಿ, ಇದು ಯಾವುದರ ಬಗ್ಗೆ ಪ್ರಜ್ಞೆ ಇರೋದಿಲ್ಲ. ಅಭೇದ ಅನ್ನೋದಕ್ಕಿಂತ ಪ್ರಜ್ಞಾಹೀನ ಸ್ಥಿತಿ ಅನ್ನೋದು ಭಾಳ ಉತ್ತಮ. ಯಾಕಂದ್ರೆ ಅಭೇದ ಅನ್ನೋ ಸ್ಥಿತಿಗೆ ಅದಕ್ಕೆ ತುಂಬ ವ್ಯಾಲ್ಯೂ ಇದೆ. ಭೇದ ಭಾವಗಳನ್ನು ಮೀರುವಂಥ ಸ್ಥಿತಿ, ಅದು ಪುರುಷಾರ್ಥದಿಂದ ಬರುವಂಥ ಸ್ಥಿತಿಗೆ ಅಭೇದ ಸ್ಥಿತಿ ಅಂತ ಕರೀತಾರೆ. ಅಂತಹ ಒಂದು ಸ್ಥಿತಿಯನ್ನು ಇದು ಹೋಲಿಕೆ ಮಾಡಿದ್ರೆ ತಪ್ಪಾಗತ್ತೆ. ಒಂದು ಪ್ರಜ್ಞಾಹೀನ ಸ್ಥಿತಿಗೆ ತಲುಪಿರ್ತಾರೆ ಇವರು ಕುಡಿದಾಗ. ಇವರು ಕುಡಿದ ಮೇಲೆ ಪ್ರಜ್ಞೆಯನ್ನು ಕಳ್ಕೊಳ್ತಾರೆ, ಅದಕ್ಕೆ ನಶೆಯಲ್ಲಿದ್ದಾರೆ ಅಂತ ಹೇಳ್ತಾರೆ. ಇದು ಸ್ಥೂಲವಾದ ನಶೆ, ಇದು ಭೌತಿಕ ನಶೆ, ಹೊರಗಡೆಯಿಂದ ಬಂದಿರುವ ನಶೆ. ಆದರೆ ಈ ಆತ್ಮಿಕ ನಶೆ ಅನ್ನೋದು ಇದು ಒಳಗಿನ ನಶೆ, ಇದು ಆಧ್ಯಾತ್ಮಿಕ ನಶೆ. ಇದು ಕುಡಿದಾಗ ಪ್ರಜ್ಞೆ ಹೆಚ್ಚಾಗುತ್ತೆ, ಪ್ರಜ್ಞಾವಂತಿಕೆ ಬರುತ್ತೆ, ಪ್ರಬುದ್ಧತ್ವ ಬರುತ್ತೆ, ಅಭೇದ ಸ್ಥಿತಿ ಬರುತ್ತೆ. ಮತ್ತೆ ಅವರು ಎಷ್ಟು ಸಂಪೂರ್ಣ ಸಂಪನ್ನವಾಗಿ ತೇಲಾಡ್ತಾರೆ ಅಂತಂದ್ರೆ ಅವರ ಕಾಲು ಭೂಮಿ ಮೇಲೇನೆ ಇರೋದಿಲ್ಲ. ಅಂದರೆ ಯಾರ ಮನಸ್ಸು ಮತ್ತು ಯಾರ ಸ್ಮೃತಿ ತುಂಬಿರುತ್ತದೆಯೋ ಅವರು ಈ ಭೌತಿಕ ಪ್ರಪಂಚದಲ್ಲಿ ಇರಲಿಕ್ಕೆ ಇಷ್ಟಪಡೋದಿಲ್ಲ. ಈಗ ನೋಡಿ, ಪಕ್ಷಿಗಳನ್ನೇ ತಗೊಳ್ಳಿ. ಅವಕ್ಕೆ ಎರಡು ಅವಕಾಶ ಇದೆ. ಒಂದು ನೆಲದ ಮೇಲೆ ನಡಲಿಕ್ಕೆ ಕಾಲಿದೆ, ಆಕಾಶದಲ್ಲಿ ಹಾರಲಿಕ್ಕೆ ರೆಕ್ಕೆಗಳಿದೆ. ಕಿಲೋಮೀಟರ್ ಗಟ್ಟಲೆ, ಹತ್ತಾರು ಕಿಲೋಮೀಟರ್ ಗಟ್ಟಲೆ, ನೂರಾರು ಕಿಲೋಮೀಟರ್ ಗಟ್ಟಲೆ ಹಾರುವ ಶಕ್ತಿಯನ್ನು ಹೊಂದಿರುವ ರೆಕ್ಕೆಗಳನ್ನು ಇಟ್ಕೊಂಡು ಎಷ್ಟು ಬೇಕಾದರೂ ಹಾರ್ಬೋದು. ಅವು ಹಾರ್ತಾ ಇದ್ರೇ ಚಂದ. ಹಕ್ಕಿಗಳು ಆಲ್ಮೋಸ್ಟ್ ನೆಲದ ಮೇಲೆ ಇರೋದು ತುಂಬ ಕಡಿಮೆ, ಅದು ಕೆಳಕ್ಕೆ ಬರೋದು, ಹಾರಾಡ್ತಾನೆ ಇರ್ತವೆ. ಅಬ್ಬಬ್ಬಾ ಒಂದು ಸ್ವಲ್ಪ ವಿಶ್ರಾಂತಿ ಮಾಡಬೇಕಂದ್ರೂ ಭೂಮಿಗೆ ಬಂದು ನೆಲದ ಮೇಲೆ ಕೂತ್ಕೊಂಡು ನಿದ್ದೆ ಮಾಡಿರೋದು ಯಾವತ್ತಾದ್ರೂ ನೋಡಿದಿರ ಪಕ್ಷಿಗಳನ್ನು? ನೆಲದ ಮೇಲೆ ಕೂತ್ಕೊಳ್ಳೋದಿಲ್ಲ ಅವು. ಗಿಡ ಮರ ಹುಡುಕ್ತವೆ, ಎತ್ತರದ ಪ್ರದೇಶದಲ್ಲೇ ಸ್ವಲ್ಪ ವಿಶ್ರಾಂತಿ ಮಾಡ್ಕೊಂಡು ಹಾಗೆ ಹೋಗ್ತವೆ ಅರ್ಧ ದಾರಿಯಲ್ಲಿ. ಪೂರ್ತಿ ಕೆಳಗೆ ಇಳಿಯೋದೇ ಇಲ್ಲ ಅವು, ಭೂಮಿಗೆ ಬರೋದೇ ಇಲ್ಲ. ಹಂಗೂ ಆಹಾರಕ್ಕೋಸ್ಕರ ಮಾತ್ರ ಬರ್ತವೆ ಅವು.
ತಮ್ಮ ಮರಿಗಳನ್ನು, ತಮ್ಮ ಗುಬ್ಬಚ್ಚಿಗಳನ್ನು, ತಮ್ಮ ಗೂಡನ್ನು ಕಾಪಾಡಿಕೊಳ್ಳೋದಕ್ಕಾಗಿ ಬರ್ತವೆ ಬಿಟ್ಟರೆ ಮತ್ತೆ ಯಾವ ಕಾರಣಕ್ಕೂ ಬರೋದಿಲ್ಲ. ತಮ್ಮ ಹಸಿವಿಗಾಗಿ ಅಥವಾ ತಮ್ಮ ಮರಿಗಳ ಹಸಿವಿಗಾಗಿ ಬಂದಷ್ಟು ಕೆಳಗಡೆ ಬಂದು ಆಹಾರ ಸಂಗ್ರಹಣೆಗೆ ಮಾತ್ರ ಬರ್ತವೆ ಬಿಟ್ಟರೆ ಉಳಿದೆಲ್ಲ ಸಮಯವನ್ನ ಹಾರೋದ್ರಲ್ಲೇ ಕಳೀತಾ ಇರ್ತವೆ. ಹಂಗೂ ಬಂದರೂ ಕೂಡ ಕೆಳಗಡೆ ಕೂತ್ಕೊಳ್ಳೋದು ಇಲ್ಲ ಅವು. ಆಹಾರ ತಗೊಂಡ್ವ ಎದ್ವ. ಹಂಗೂ ವಿಶ್ರಾಂತಿ ಪಡಿಬೇಕು ಅಂತಂದರೆ ಮರಗಿಡ ಇಲ್ಲದ ಪ್ರದೇಶ ಇದ್ದರೂ ಕೂಡ ಒಂದು ಮನೆ ಮೇಲೆ ಆದ್ರೂ, ಒಂದು ಕಂಬದ ಮೇಲೆ ಆದ್ರೂ, ಒಂದು ವೈರ್ಗಳ ಮೇಲೆ ಆದ್ರೂ ಕೂತ್ಕೊಳ್ತೇವೆ, ಒಂದು ಚಾವಣಿ ಮೇಲೆ ಕೂತ್ಕೊಳ್ತೇವೆ ಹೊರತಾಗಿ ಭೂಮಿ ಮೇಲೆ ನೆಲಸಮದ ಮೇಲೆ ಬಂದು ಕೂತ್ಕೊಳ್ಳೋದೇ ಇಲ್ಲ. ಅಂದರೆ ಅವಕ್ಕೆ ಅಷ್ಟು ನಶೆ ಇರುತ್ತೆ, ಆರಬೇಕು ಆರಬೇಕು ಆರಬೇಕು. ರೆಕ್ಕೆ ಇದೆ, ರೆಕ್ಕೆ ಇದ್ದಾಗ ಯಾಕೆ ಕೆಳಗಡೆ ಸಾಮಾನ್ಯರಂತೆ ಅದು ಕೂಡುತ್ತದೆ? ಈಗ ಮನುಷ್ಯ ಎಷ್ಟೇ ಜೇಬಲ್ಲಿ ಹಣ ತುಂಬಿಕೊಂಡಿದ್ರು ಕೂಡ ತನಗೆ ಬೇಕಂದಾಗ ತನಗೆ ಬೇಕಂದಲ್ಲಿ ಹಾರ್ಲಿಕ್ಕೆ ಆಗೋದಿಲ್ಲ. ಯಾಕೆ ಅಂದ್ರೆ ರೆಕ್ಕೆ ಕಟ್ಕೊಂಡಿಲ್ಲ ಮನುಷ್ಯ. ಮನುಷ್ಯ ಹಾಗೆ ನೋಡಿದರೆ ಹಕ್ಕಿಗೆ ಹೋಲಿಸಿದ್ರೆ ತುಂಬ ಸಾಮಾನ್ಯ ಆಗ್ಬಿಡ್ತಾನೆ. ಯಾಕೆ ಅಂದ್ರೆ ಅದು ಎಲ್ಲಿ ಬೇಕಾದ್ರೆ ಹಾರ್ಬೋದು, ಮನುಷ್ಯನಿಗೆ ಆ ಫೆಸಿಲಿಟಿ ಇಲ್ಲ. ಬಹುಶಃ ಇವತ್ತು ಹಂಗಿದ್ದಿದ್ರೆ ಟ್ರಾಫಿಕ್ ಸಮಸ್ಯೆನೇ ಇರ್ತಾ ಇರಲಿಲ್ಲ, ಜನದಟ್ಟಣೆ ಸಮಸ್ಯೆನೇ ಆಗ್ತಾ ಇರಲಿಲ್ಲ. ನಾವು ಇನ್ನು ಮೇಲ್ಗಡೆನೂ ಟ್ರಾಫಿಕ್ ಮಾಡ್ತಾ ಇದ್ರು ಬಿಡು ಮನುಷ್ಯರ, ಮಾತು ಬೇರೆ. ಅಷ್ಟರ ಮಟ್ಟಿಗೆ ಇವತ್ತು ಮನುಷ್ಯನ ಸಾಮಾನ್ಯ ಆಗ್ಬಿಟ್ಟಿದ್ದಾನೆ. ಆದರೆ ಮತ್ತು ಇಡೀ ಜಗತ್ತಿನಲ್ಲಿ ಅಸಾಮಾನ್ಯ ಸೃಷ್ಟಿ, ಶ್ರೇಷ್ಠ ಸೃಷ್ಟಿ ಅಂತ ಕರೆಸಿಕೊಳ್ಳುವ ಮನುಷ್ಯ ಸಾಮಾನ್ಯರಂತೆ ಇದ್ದು ಬಿಟ್ಟರೆ ಇದಕ್ಕೆ ಅರ್ಥ ಏನಿರುತ್ತೆ? ಮನುಷ್ಯನಿಗೆ ಎಲ್ಲ ಪ್ರಾಣಿ ಎಲ್ಲ ಪಕ್ಷಗಳ ಗುಣಗಳೂ ಇವೆ, ಅವುಗಳ ಕಲೆಗಳನ್ನು ಕೂಡ ಇದೆ. ಮನುಷ್ಯನಿಗೆ ಅಸಾಧ್ಯವಾದದ್ದು ಈ ಪ್ರಪಂಚದಲ್ಲಿ ಇನ್ನೂ ಸೃಷ್ಟಿ ಆಗಿಲ್ಲ, ಆಗೋದು ಇಲ್ಲ. ಹಾಗಾಗಿನೇ ಮನುಷ್ಯನನ್ನು ಅತಿಶಯೋಕ್ತಿ ಪ್ರಾಣಿ. ಒಂದು ಪ್ರಾಣಿಗೆ ಒಂದು ಲಿಮಿಟ್ಸ್ ಇದೆ, ಆದರೆ ಮನುಷ್ಯ ಆನೆಯಾಗಬಲ್ಲ, ಹಾವಾಗಬಲ್ಲ, ಚೇಳಾಗಬಲ್ಲ, ನಾಯಿಯಾಗಬಲ್ಲ, ಕತ್ತೆಯಾಗಬಲ್ಲ, ನರಿಯಾಗಬಲ್ಲ ಗುಣಗಳಲ್ಲಿ, ಸಿಂಹ ಆಗಬಲ್ಲ, ನವಿಲಾಗಬಲ್ಲ, ಹಸು ಆಗಬಲ್ಲ.
ಏನು ಬೇಕಾದರೂ ಆಗಬಲ್ಲ. ವಿಷ ಸರ್ಪದಿಂದ ಕ್ರಿಮಿಕೀಟಗಳಿಂದ ಹಿಡಿದು ಒಂದು ಉತ್ತಮವಾಗಿರತಕ್ಕಂಥ ಸಾಧು ಪ್ರಾಣಿ ಥರನೂ ಆಗಬಹುದು. ಎಲ್ಲ ಗುಣಗಳು ಕೂಡ ಮನುಷ್ಯನಲ್ಲಿ ಕಾಣಬಹುದು. ಪಕ್ಷಿ ಆಗಬಲ್ಲ, ಹಾರಬಲ್ಲ, ಮೀನಿನಂತೆ ಈಜಬಲ್ಲ. A to Z ಕಲೆಗಳು ಒಬ್ಬ ಮನುಷ್ಯನಲ್ಲಿ ಇರ್ತವೆ. ಆದರೆ ಸ್ವತಃ ಭೂಮಿ ಮೇಲೆ ಇರತಕ್ಕಂಥ ಪ್ರಾಣಿಗಳ ಎಲ್ಲ ಗುಣಗಳನ್ನು ಕೂಡ ಈಗ ಮನುಷ್ಯನಲ್ಲಿ ನಾವು ನೋಡ್ತಾ ಇದ್ದೀವಿ. ಕತ್ತೆ, ನರಿ, ನಾಯಿ, ಹಂದಿ ಪ್ರತಿಯೊಂದು ಆಗಿದ್ದಾನೆ, ನಂದಿನೂ ಆಗಿದ್ದಾನೆ ಸಮಯ ಬಂದಾಗ, ಹಸುನೂ ಆಗಿದ್ದಾನೆ. ಒಳ್ಳೆಯವರು ಇದ್ದಾರೆ, ಕೆಟ್ಟವತನೂ ಇದೆ, ಎಲ್ಲವೂ ಕೂಡ ನೋಡ್ಬಿಟ್ಟಿದ್ದಾನೆ. ಆದರೆ ಪಕ್ಷಿ ಥರ ಈಗ ಹಾರಬೇಕು, ಹಾಡಬೇಕು, ಆಸ್ವಾದಿಸಬೇಕು ಅಂದರೆ ಅದೂ ಇದೆ. ಆದರೆ ಅದಕ್ಕೆ ಬರೀ ಇಷ್ಟು ಸಾಕಾಗಲ್ಲ. ಅದಕ್ಕೆ ಆತ್ಮಿಕ ಸ್ಮೃತಿ, ಆತ್ಮಿಕ ನಶೆ ಬೇಕಾಗತ್ತೆ, ಆತ್ಮ ಜಾಗೃತಿ ಬೇಕಾಗತ್ತೆ. ಒಳಗಿನ ಸೂಕ್ಷ್ಮ ಶರೀರವನ್ನು ತೆಗೆದುಕೊಂಡು ಈ ಲೋಕವನ್ನೇ ದಾಟಿ ಹಾರುವಷ್ಟು ತಾಕತ್ತು ಮನುಷ್ಯನಿಗಿದೆ. ಅದು ಮನುಷ್ಯ ಮಾತ್ರರಿಗೆ ಇರೋದು. ಪ್ರಾಣಿಗಳು ಒಂದು ಹಂತದವರೆಗೆ ಮಾತ್ರ ಪಕ್ಷಿಗಳ ಮೇಲೆ ಹೋಗಬಹುದು, ಬಿಟ್ಟರೆ ಅದಕ್ಕೂ ಮೇಲೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಸಾಕಾರವನ್ನು ದಾಟಿ ಸೂಕ್ಷ್ಮವನ್ನು ದಾಟಿ ಪರಮಧಾಮಕ್ಕೆ ಹೋಗುವಂಥ ತಾಕತ್ತು ನಾವು ಮನುಷ್ಯರ ಆತ್ಮದಲ್ಲಿದೆ. ಆದರೆ ಆ ಆತ್ಮವನ್ನು ಜಾಗೃತಿ ಮಾಡಿಕೊಳ್ಳೋದು, ಆತ್ಮವನ್ನು ಅನುಭೂತಿ ಮಾಡಿಕೊಳ್ಳೋದು, ಆತ್ಮವನ್ನು ಸ್ಮೃತಿ ಮಾಡಿಕೊಳ್ಳುವುದು ತುಂಬ ಅವಶ್ಯವಾಗಿದೆ. ಈಗ ಸ್ವಯಂ ಪರಮಾತ್ಮ ಸೃಷ್ಟಿಯಲ್ಲಿ ಬಂದು ನಾವೆಲ್ಲ ಮನುಷ್ಯಾತ್ಮರಿಗೆ ಈ ಆತ್ಮದ ಸ್ಮೃತಿಯನ್ನು ಕೊಡುವ ಉದ್ದೇಶವೇ ಈಗ ಈ ಲೋಕವನ್ನು ಬಿಟ್ಟು ಪರಲೋಕಕ್ಕೆ ಹಾರುವ ಕಲೆಯನ್ನು ಹಿಮರ್ಜ್ ಮಾಡಿಕೊಳ್ಳುವುದೇ ಈ ರಾಜಯೋಗ. ಒಂದು ಶರೀರದಿಂದ ಇನ್ನೊಂದು ಶರೀರಕ್ಕೆ ಹೋಗುವಷ್ಟು ಗೊತ್ತಿತ್ತು ನಮಗೆ, ಕಲೆ ಇತ್ತು ನಮಗೆ. ಆದರೆ ಈಗ ಒಂದು ಲೋಕ ಬಿಟ್ಟು ಮತ್ತೊಂದು ಲೋಕದೆಡೆಗೆ ಸಾಗುವ ಶಕ್ತಿ ಬೇಕಾಗಿದೆ. ಅದು ಆತ್ಮನಲ್ಲಿ ಮಾತ್ರ ಇದೆ. ಹಾಗಾಗಿ ಆ ಆತ್ಮವನ್ನು ಜಾಗೃತಿ ಮಾಡಿಕೊಳ್ಬೇಕು ಅಂದರೆ ಒಳಗಡೆ ಆತ್ಮದ ಸ್ಮೃತಿಯನ್ನು ನಾವು ಇಟ್ಕೊಳ್ಬೇಕು. ನಿರಂತರವಾಗಿ ಆತ್ಮದ ಜಪ ಮಾಡಬೇಕು, ಆತ್ಮದ ಇಮರ್ಜ್ ಮಾಡಬೇಕು, ಆತ್ಮವನ್ನು ಎನ್ಲೈಟ್ ಮಾಡಬೇಕು, ಆತ್ಮಿಕ ಸ್ವರೂಪ ಸ್ಥಿತಿಯಲ್ಲಿ ಬರಬೇಕಾಗತ್ತೆ. ಇದು ಮಾಡದ ಹೊರತು ಎಂದೂ ಕೂಡ ನಾವು ಮನುಷ್ಯನ ಶ್ರೇಷ್ಠ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವೆಲ್ಲರೂ ಸಹ ಇವತ್ತು ಬಾಬಾರವರು ಅದನ್ನೇ ಹೇಳ್ತಾರೆ, ಆತ್ಮಿಕ ನಶೆ ಏನಿದು, ಏನಿದೆ ಇದರಲ್ಲಿ? ಇವತ್ತಿಗೂ ನಾವು ಆತ್ಮಿಕ ನಶೆ, ಆತ್ಮ ಆನಂದಕ್ಕೋಸ್ಕರ ರಾಜಯೋಗಕ್ಕೆ ಬಂದಿರೋರಲ್ಲಿ ತುಂಬ ಕಡಿಮೆ ಜನ ಇದ್ದಾರೆ. 5% ಜನ ಸಿಗ್ಬೋದೇನೋ. ನಾನು ಆತ್ಮದ ಆನಂದ ಮಾಡಬೇಕು, ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು, ಆತ್ಮ ಅನುಭೂತಿ ಮಾಡಬೇಕು, ಅದಕ್ಕೆ ನಾನು ಪುರುಷಾರ್ಥ ಮಾಡ್ತೀನಿ ಅನ್ನೋರು 5% ಸಿಗ್ಬೋದು, ಸಿಗಲಿಕ್ಕಿಲ್ಲ, ನನಗೆ ಡೌಟ್. ಆದರೆ ನಾನು ಬಂದಿರೋದು ಮತ್ತೆ ಲಕ್ಷ್ಮೀನಾರಾಯಣ ಆಗಬೇಕು, ಸೂರ್ಯವಂಶದಲ್ಲಿ ಬರಬೇಕು, ಸ್ವರ್ಗದಲ್ಲಿ ಹುಟ್ಟಬೇಕು, ಈ ಸ್ಥೂಲ ಪ್ರಪಂಚದ ಸ್ಥೂಲ ಒಬ್ಬ ವ್ಯಕ್ತಿಯಾಗಿ ಹುಟ್ಟಲಿಕ್ಕೆ ಮತ್ತು ಸಾಯಲಿಕ್ಕೆ ನಾವು ಪದವಿಗೋಸ್ಕರ ಬಡದಾಡ್ತಾ ಇದ್ದೀವಿ, ಪುರುಷಾರ್ಥ ಮಾಡ್ತಾ ಇದ್ದೀವಿ ಅಂತ ಎಲ್ಲರೂ ಅನ್ಕೊಂತ ಇದ್ದಾರೆ ಹೊರತಾಗಿ ಯಾರೂ ಕೂಡ ಈ ಆತ್ಮದ ಕೆಪಾಸಿಟಿಯನ್ನು, ಆತ್ಮದ ಪರಲೋಕವನ್ನು, ಪರಮಧಾಮವನ್ನು, ಪರಮಾತ್ಮನ ಪರಮಶಾಂತಿಯನ್ನು ಅನುಭೂತಿ ಮಾಡಲಿಕ್ಕೆ, ಆತ್ಮದ ಕಡೆಗೆ ಗಮನ ಕೊಡಲಿಕ್ಕೆ ಯಾರಿಗೂ ಇಷ್ಟ ಇಲ್ಲ. ಅದು ಬೇಕೇ ಇಲ್ಲ ಇವರಿಗೆ. ಯಾಕಂದ್ರೆ ಮತ್ತಿಲ್ಲೇ ಬರಬೇಕು, ಮತ್ತಿಲ್ಲೇ ಬರಬೇಕು, ಮತ್ತಿಲ್ಲೇ ಬರಬೇಕು, ಮತ್ತಿಲ್ಲೇ ಬರಬೇಕು, ಇದು ಗೊತ್ತಿರೋದ್ರಿಂದ ಇದನ್ನೇ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಯಾರೇ ಅದು ಫಿಕ್ಸ್ಡ್, ಅದು ಬರೋಣ. ಆದರೆ ಅಟ್ಲೀಸ್ಟ್ ಈ ಆತ್ಮದ ಆನಂದ, ಆತ್ಮದ ಜಾಗೃತಿ, ಆತ್ಮದ ಅನುಭೂತಿ, ಆತ್ಮದ ಶಕ್ತಿ ಇನ್ನು ಯಾವಾಗ ಅನುಭವ ಮಾಡ್ತೀರಿ ನೀವು? ಅದಕ್ಕೆ ಅಂತ ಮತ್ತೊಂದು ಲೋಕ ಇಲ್ಲ. ಪರಮಧಾಮದಲ್ಲಿ ಇರಲಿಕ್ಕೆ ನಮಗೆ ಅವಕಾಶ ಇಲ್ಲ. ಈ ಸಮಯದಲ್ಲೇ ನಾವು ಇದ್ದು ಅನುಭವ ಮಾಡಬೇಕಾಗಿರುವಂಥ ಅನಿವಾರ್ಯತೆ ಇದೆ. ಬೇರೆ ಆತ್ಮರಿಗೆ ಅವರಿಗೆ ಪರಮಧಾಮದಲ್ಲಿ ಆತ್ಮದ ಅನುಭೂತಿ, ಆತ್ಮಿಕ ಸ್ಥಿತಿ ಇರುತ್ತೆ. ಆದರೆ ನಾವು ವಂಚಿತರಾಗಿರೋದು ಆತ್ಮಿಕ ಸ್ಥಿತಿ, ಆತ್ಮಿಕ ಸ್ಮೃತಿಯಿಂದ. ಅದನ್ನು ನಾವು ಈಗ ಅನುಭವ ಮಾಡೋದ್ರಿಂದ ವಂಚಿತ ಆಗ್ಬಿಟ್ರೆ ಕಲ್ಪ ಕಲ್ಪಕ್ಕೆ ಕಳೆದುಕೊಳ್ತೀವಿ ನಾವು. ಪರಮಾತ್ಮನನ್ನು ಕಳ್ಕೊಂಡ್ರು ಕೂಡ ಪರಮಾತ್ಮನ ಭಕ್ತಿ ಮಾಡಲಿಕ್ಕೆ ಅವಕಾಶ ಇರುತ್ತೆ, ಭಾವನೆಗಳು ಮಾಡಲಿಕ್ಕೆ ಅವಕಾಶ ಇರುತ್ತೆ. ಆದರೆ ಆತ್ಮನನ್ನು ಕಂಪ್ಲೀಟ್ ಆಗಿ ಮರೆತು ಹೋಗ್ಬಿಡ್ತೀವಿ ನಾವು ಮತ್ತೆ. ಈ ಸತ್ಯ ಅರ್ಥ ಆದವರು ಆತ್ಮದ ಹಿಂದೆ ಬೀಳ್ತಾರೆ, ಆತ್ಮೀಯ ನಶೆಯಲ್ಲಿ ಬರ್ತಾರೆ, ಆತ್ಮ ಆನಂದವನ್ನು ಅನುಭವಿಸ್ತಾರೆ. ಇದನ್ನೇ ಬಾಬರವರು ಹೇಳೋದು, ಆತ್ಮಾನಂದ, ಆತ್ಮಾನಂದ, ಆತ್ಮಾನಂದ. ಮಸ್ತ್ ಕಲಂದರ್. ಯಾರು ಒಂದು ಸಲ ಈ ಆತ್ಮದ ರುಚಿಯನ್ನು ನೋಡ್ತಾರೆ ಅವರಿಗೆ ಮತ್ತೆ ಯಾವುದೇ ಆಸಕ್ತಿಗಳು ಇರೋದಿಲ್ಲ, ಯಾವ ರುಚಿಯೂ ಇರೋದಿಲ್ಲ, ಬೇರೆ ಯಾವ ಆನಂದವೂ ಬೇಕಾಗಿಲ್ಲ.
ಅವರು ಅಭೇದ ಸ್ಥಿತಿಯಲ್ಲಿ ಬರ್ತಾರೆ, ಆನಂದ ಸ್ಥಿತಿಯಲ್ಲಿರ್ತಾರೆ, ಸಂಪನ್ನ ಸಂಪೂರ್ಣರಾಗಿರ್ತಾರೆ. ಆ ಅದ್ಭುತವಾದಂಥ ಅಭೇದ ಸ್ಥಿತಿ, ಸಾಕ್ಷಿ ಸ್ಥಿತಿ, ನಿಜಾನಂದ ಸ್ಥಿತಿ ಅದು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಹೇಳಕ್ ಆಗೋದೇ ಇಲ್ಲ ಮಾತುಗಳಲ್ಲಿ, ಶಬ್ದಗಳಲ್ಲಿ. ಅಷ್ಟೊಂದು ಅನುಭವ ಮಾಡಿ ಕಣ್ಣುಗಳಲ್ಲಿ ತೋರಿಸ್ಬೋದು, ಚೆಹರೆಯಲ್ಲಿ ತೋರಿಸ್ಬೋದು, ನಡೆನುಡಿಯಲ್ಲಿ ತೋರಿಸಬಹುದು. ಆ ಆತ್ಮದ ಬ್ಯೂಟಿ ನಮ್ಮ ಚಲನೆ ಮತ್ತು ಚೆಹರೆಯಿಂದ ತೋರಿಸಬಹುದಷ್ಟೇ. ಎಷ್ಟು ಅದ್ಭುತವಾದ ಕ್ಷಣಗಳವು ಆತ್ಮದ ಅನುಭೂತಿ. ಯೋಗದಲ್ಲಿ ಆಸಕ್ತಿ ಯಾವಾಗ ಬೆಳೆಯುತ್ತೆ ಅಂದರೆ, ಯಾರು ಈ ಆತ್ಮದ ರುಚಿಯನ್ನು ಟೇಸ್ಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ ಪ್ರಾಮಾಣಿಕವಾಗಿ, ಒಂದು ಸ್ವಲ್ಪ ಅವ್ರಿಗೆ ಯಾವತ್ತಾದರೂ ಅದರ ರುಚಿ ಟೇಸ್ಟ್ ಗೊತ್ತಾದರೆ ಖಂಡಿತವಾಗಿ ಅವರು ಮತ್ತೆ ಯಾವತ್ತೂ ಅದನ್ನು ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಜಗತ್ತಿನ ಯಾವ ಸುಖವನ್ನು ಕೂಡ ಮತ್ತೆ ಅವರು ಎಂದೂ ಬಯಸುವುದಿಲ್ಲ. ಅಷ್ಟು ಆತ್ಮದ ಟೇಸ್ಟ್, ಆತ್ಮದ ರುಚಿ, ಆತ್ಮದ ಆನಂದ ಇರುವಂಥದ್ದು. ಇದನ್ನು ಒಂದು ಸಲ ಈ ಅಮೃತ, ಆತ್ಮಾಮೃತವನ್ನು ಕುಡಿದವರಿಗೆ ಮತ್ತೆ ಯಾವತ್ತೂ ಕೂಡ ಬೇರೆ ಯಾವ ನಶೆಯೂ ಬೇಕಾಗೋಲ್ಲ. ಯಾರ ಮಾತು ಕೂಡ ರುಚಿಸುವುದಿಲ್ಲ, ಯಾರ ಹೊಗಳಿಕೆಯೂ ರುಚಿಸುವುದಿಲ್ಲ, ಯಾವ ಮಾನ ಸನ್ಮಾನಗಳು ರುಚಿಸುವುದಿಲ್ಲ, ಯಾವ ಜನ್ಮ ಮರಣಗಳು ರುಚಿಸುವುದಿಲ್ಲ, ಯಾವ ಸ್ಥೂಲ ಐಶ್ವರ್ಯಗಳು ರುಚಿಸುವುದಿಲ್ಲ, ಯಾವ ಪದವಿಗಳು ರುಚಿಸುವುದಿಲ್ಲ. ಅಷ್ಟು ಸುಂದರವಾದ ಅನುಭೂತಿ ಇದು. ಈ ಅನುಭೂತಿಗೋಸ್ಕರ ಇಷ್ಟು ಸಾವಿರ ವರ್ಷಗಳ ಕಾಲ ನಾವು ಕಾಯ್ತಾ ಇದ್ದೀವಿ. ಆತ್ಮ ಒದ್ದಾಡ್ತಾ ಇದೆ, ಶಾಂತಿ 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 ಅಂತ. ಅದು ಆತ್ಮದ ಸ್ವಧರ್ಮ ಅನ್ನುವ ಅನುಭೂತಿಯನ್ನು ನಾವು ಮಾಡಲಿಲ್ಲ ಅಂದರೆ ನಾವು ತುಂಬ ಕಳ್ಕೊಳ್ತೀವಿ. ಆ್ಯಕ್ಚುಲಿ ಜೀವನದಲ್ಲಿ ಇಲ್ಲಿಯ ತನಕ ಏನೆಲ್ಲ ನಾವು ಲಾಸ್ ಅಂದ್ಕೊಂಡಿದ್ದೀವಿ, ಅದು ಯಾವುದೂ ಲಾಸ್ ಅಲ್ಲ. ಆ್ಯಕ್ಚುಲಿ ಲಾಸ್ ಈ ಸಂಗಮಯುಗದಲ್ಲಿ ಪರಮಾತ್ಮ ಬಂದು ಆತ್ಮದ ಸ್ಮೃತಿಯನ್ನು ಕೊಟ್ಟ ಮೇಲೂ ಸಹ ಆತ್ಮಾನಂದವನ್ನು ಮಾಡಲಿಲ್ಲ ಅಂತಂದರೆ ಖಂಡಿತವಾಗಿ ಇದು ಲಾಸ್. ಹಾಗಾಗಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಉಳಿದದ್ದೆಲ್ಲವೂ ಕಡಿಮೆ ಆದರೂ ಪರವಾಗಿಲ್ಲ, ಆತ್ಮದ ಸ್ಮೃತಿಯನ್ನು ಇಟ್ಕೊಳ್ಳಿ, ಆತ್ಮದ ಜಪ ಒಳಗಡೆ ನಡಿಲಿ, ಆತ್ಮದ ಶಾಂತಿ ಒಳಗಡೆ ಇರಲಿ, ಸ್ವಭಾವದಲ್ಲಿ ಕೋಮಲತೆ ಇರಲಿ, ಮಾತಿನಲ್ಲಿ ಸರಳತೆ ಇರಲಿ, ಸ್ವಚ್ಛತೆ ಇರಲಿ, ಶುದ್ಧತೆ ಇರಲಿ, ಮೃದುವಾದ ಮಾತಿರಲಿ, ನಡವಳಿಕೆಯಲ್ಲಿ ಒಂದಷ್ಟು ಮೃದುತ್ವ ಬರಲಿ, ಕಣ್ಣುಗಳಲ್ಲಿ ಒಂದಷ್ಟು ಕಾಂತಿ ಇರಲಿ, ಒಳಗಡೆ ಆತ್ಮದ ಜಾಗೃತಿ ಇರಲಿ.
ಆತ್ಮ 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 ಎನ್ನುವ ಅಂತರಂಗದ ಆನಂದವನ್ನು ಯಾವತ್ತೂ ಕಳ್ಕೊಳ್ಬೇಡಿ. ಎಲ್ಲಿ ಆತ್ಮದ ಸ್ಮೃತಿ ಇದೆಯೋ ಅಲ್ಲಿ ಪರಮಾತ್ಮನ ಪರಮಾನಂದದ ಪ್ರೀತಿ ಇದೆ. ಆ ಪರಮಾತ್ಮನ ಪ್ರೀತಿಯನ್ನು ನೀವು ಅನುಭವ ಮಾಡೋದು ಭಕ್ತಿ ಮಾರ್ಗದಲ್ಲಿ ಭಾವನಾತ್ಮಕವಾಗಿ ಬರೀ ಭಗವಂತನನ್ನು ಅನುಭವ ಮಾಡೋದು ಬೇರೆ, ನನ್ನ ಆತ್ಮ ಆಗಿ ತಂದೆಯ ಮಕ್ಕಳ ಸಂಬಂಧವನ್ನು ಅನುಭೂತಿ ಮಾಡೋದು, ಅಥವಾ ನನ್ನ ಆತ್ಮ ನನ್ನ ಸ್ವಧರ್ಮ ಶಾಂತಿಯ ಅನುಭೂತಿಯಲ್ಲೇ ಪರಮಶಾಂತಿ ಪರಮಾತ್ಮನ ಅನುಭೂತಿಯನ್ನು ಮಾಡೋದು, ಇದು ತುಂಬ ವಿರಳ ಮತ್ತು ಅಪರೂಪ. ಇದು ಮತ್ತೆ ಸಿಗೋದೇ ಇಲ್ಲ ನಮಗೆ ಕಲ್ಪದಲ್ಲಿ. ಹಾಗಾಗಿ ಈ ಸಂಗಮಯುಗದಲ್ಲಿ ನಾವು ಆತ್ಮದ ಆನಂದವನ್ನು ಅನುಭವ ಮಾಡ್ತಾ ಮಸ್ತ್ ಕಲಂದರಾಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಅಚ್ಚ, ಓಂ ಶಾಂತಿ.